ರೈತರೇ, ಒಂದು ಎಕರೆಗೆ ಹತ್ತು ಸಾವಿರದ ಐದುನೂರು ಬಂತಂತಂದರೆ ಐದು ಎಕರೆಗೆ ಐವತ್ತೆರಡು ಸಾವಿರದ ಐದುನೂರು ರೂಪಾಯಿ ಹಣ ಬರುತ್ತದೆ. ಈ ವರ್ಷದಲ್ಲಿ ಬಹಳಷ್ಟು ಬರಗಾಲ ಬಂದಿದೆ. ಅತಿ ಹೆಚ್ಚು ಮಳೆ ಅಂದರೆ ಅಗತ್ಯಕ್ಕಿಂತ ಹೆಚ್ಚು ಮಳೆ ಅಥವಾ ಬಹಳಷ್ಟು ಬಿಸಿಲು ಬಿದ್ದಿದ್ದ ಕಾರಣದಿಂದ ಎಷ್ಟು ಮನೆಗಳು ಬೀದಿಗೆ ಹಾಗೂ ಬೆಳೆ ಬರಲಿಲ್ಲ. ಆ ಒಂದು ಕಾರಣಕ್ಕಾಗಿ ನಿಮ್ಮ ಖಾತೆಗಳಿಗೆ ಈ ಹಣವನ್ನು ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲಿ ಕಾಂಗ್ರೆಸ್ ಮೂರಕ್ಕೆ ಮೂರು ಗೆಲುವನ್ನು ತಂದುಕೊಟ್ಟಿರೋ ತಂದುಕೊಟ್ಟಿದೆ. ಸೊ ಆ ಒಂದು ಉದ್ದೇಶದಿಂದ ಇದನ್ನು ಹಾಕ್ತಾ ಇದ್ದಾರೋ ಅಥವಾ ಯಾವ ಒಂದು ಉದ್ದೇಶಕ್ಕಾಗಿ ಈ ಹಣವನ್ನು ಹಾಕ್ತಾ ಇದ್ದಾರೋ ಅನ್ನೋದು ಗೊತ್ತಿಲ್ಲ. ಆದರೆ ನಿಮ್ಮ ಖಾತೆಗಳಿಗೆ ಬರೋಬ್ಬರಿ ಇಲ್ಲಿ ಐವತ್ತೆರಡು ಸಾವಿರದ ಐದುನೂರು ರೂಪಾಯಿ ಹಣ ಬರುತ್ತೆ. ನೋಡಿ, ನೀವೇನಾದರೂ ರೈತರಾಗಿದ್ದರೆ ಸಾಕು, ಈ ವಿಡಿಯೋನ ನಿಮಗೆ ಮತ್ತೆ ಯಾರು ರೈತರು ಗೊತ್ತಿರ್ತಾರಲ್ಲ, ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ರೈತರು ಇರ್ತಾರಲ್ಲ, ಅಂಥವ್ರಿಗೆ ತಪ್ಪದೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನು ಹೇಳುವಂತಹ ಈ ಮಾಹಿತಿ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಉದ್ದೇಶದಿಂದ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೀವು ವೀಕ್ಷಿಸಿ. ನಾನು ಹೇಳೋದು ನಿಮಗೆ ಅರ್ಥ ಆಗಬೇಕು. ಸೊ ಆ ಒಂದು ಉದ್ದೇಶಕ್ಕಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೀವು ಈ ವಿಡಿಯೋನ ನೋಡಿ ಅಂತ ಹೇಳ್ತಾನೆ. ನೋಡಿ, ಈ ವರ್ಷ ಏನಾಯಿತು ಅಂತಂದರೆ ಅತಿ ಹೆಚ್ಚು ಒಂದು ಮಳೆ ಆಗಿರುವಂತಹ ಒಂದು ಕಾರಣ ಇದಕ್ಕಾಗಿ ರೈತರಿಗೆ ಬೆಳೆ ಬರಲಿಲ್ಲ. ಈ ಒಂದು ಉದ್ದೇಶದಿಂದ ಬೆಳೆ ಪರಿಹಾರವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡುತ್ತಿದ್ದಾರೆ ನಮ್ಮ ಸರ್ಕಾರ. ಸೊ ಇದ್ರ ಬಗ್ಗೆ ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವೀಕ್ಷಕರು, ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೋಡಿ, ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ಬೆಲ್ ಐಕಾನ್ ಕಾಣುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಒಂದು ಮೋಟಿವೇಶನಲ್ ಆಗಿರುತ್ತೆ. ಹೌದು, ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ತಪ್ಪದೆ ಲೈಕ್ ಮಾಡಿ. ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಕಾಣುತ್ತೆ, ಅದರ ಮೇಲೆ ಪ್ರೆಸ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದೇ ಒಂದು ಲೈಕನ್ನು ನೀವು ನಮಗೆ ನೀಡಬಹುದು. ಓಕೆ, ತಡ ಮಾಡೋದು ಬೇಡ, ಬನ್ನಿ. ನೋಡಿ, ರೈತನು ಸಂಕಷ್ಟಕ್ಕೆ ಈಡಾಗಿದ್ದಾನೆ. ಅದರಿಂದ ಕೃಷ್ಣ ಬ ಬೈರೇಗೌಡರು ಇಲ್ಲಿ ಗಮನಿಸಿದ್ದಾರೆ ಅಂತೆ. ಈ ಒಂದು ಉದ್ದೇಶದಿಂದ ನಿಮ್ಮ ಒಂದು ಖಾತೆಗಳಿಗೆ ಬರೋಬ್ಬರಿ ಐವತ್ತೆರಡು ಸಾವಿರದ ಐದುನೂರು ರೂಪಾಯಿ ಹಣ ಬರ್ತಾ ಇರುವಂಥದ್ದು. ನೋಡಿ, ಇವಾಗಾದರೂ ಇವರು ಒಂದು ರೈತರನ್ನ ಗಮನ ಒಂದು ಹರಿಸಿದಂತಹ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಸೊ ಇದೊಂದು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬಹುದು. ನೋಡಿ, ಕಂದಾಯ ಇಲಾಖೆಯ ಸಚಿವರು ಕೃಷ್ಣ ಬೈರೇಗೌಡರು ಇದಕ್ಕೆ ಒಂದು ಪರಿಹಾರ ಕೊಡಬೇಕೆಂದು ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ಮೇನ್ ಪರಿಹಾರವನ್ನು ಯಾರು ಕೊಡ್ತಾ ಇದ್ದಾರೆ ಅಂತಂದರೆ ಕೃಷ್ಣ ಬೈರೇಗೌಡರು. ಇವರು ಕಂದಾಯ ಇಲಾಖೆಯ ಸಚಿವರು. ಸೊ ಇವರು ಕೊಟ್ಟಿರುವಂತಹ ಈ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಸರ್ಕಾರದಿಂದ ಈ ತರಹ ಸಮೇ ಸಮೇತವಾಗಿ ಕೊಡ್ತಾ ಇದ್ದಾರೆ. ಈ ಅನೇಕ ರೀತಿಯ ಸವಲತ್ತುಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಹೇಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತದೆ ಎಂದು ನಾನು ಇವಾಗ ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಈ ಹಣ ಯಾವ ರೀತಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಐದು ಎಕರೆಗೆ ಮಾತ್ರ ಪರಿಹಾರ ಸಿಗುತ್ತದೆ. ನೋಡಿ, ನಿಮ್ದೇನಾದರೂ ಹತ್ತು ಎಕರೆ ಇತ್ತು ಅಂತಂದರೆ ಹತ್ತು ಎಕರೆಗೂ ಕೂಡ ಸಿಗೋದಿಲ್ಲ. ಅದರಲ್ಲಿ ಐದು ಎಕರೆಗೆ ಮಾತ್ರನೇ ನಿಮಗೆ ಈ ಒಂದು ಪರಿಹಾರದ ಹಣ ಸಿಗುತ್ತೆ. ನಿಮ್ದು ಇನ್ ಕೇಸ್ ಐದು ಎಕರೆಗಿಂತ ಕಡಿಮೆ ಇತ್ತು ಅಂತಂದರೆ, ಫಾರ್ ಎಕ್ಸಾಂಪಲ್ ಆಗಿ ನಿಮ್ದು ಎರಡು ಎಕರೆ ಇತ್ತು ಅಂತಂದರೆ ಇಲ್ಲಿ ಒಂದು ಎಕರೆಗೆ ಹತ್ತು ಸಾವಿರದ ಐದುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಎರಡು ಎಕರೆಗೆ ಎಷ್ಟಾಗುತ್ತೆ? ಇಲ್ಲಿ ಇಪ್ಪತ್ತೊಂದು ಸಾವಿರ ಆಗುತ್ತೆ. ಸೊ ಈ ರೀತಿ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಐದು ಎಕರೆಗಿಂತ ಹೆಚ್ಚು ಭೂಮಿ ಇದ್ದರೆ ಐದು ಎಕರೆಗೆ ಮಾತ್ರ ಸಿಗುತ್ತದೆ. ಇಲ್ಲಿ ಒಂದು ಎಕರೆ ಇದ್ದರೆ ಸಿಗುತ್ತೆ, ಎರಡು ಎಕರೆ ಇದ್ದರೂ ಕೂಡ ಸಿಗುತ್ತೆ. ಆದರೆ ಐದು ಎಕರೆ ಇದ್ದರೆ ಸಿಗುತ್ತೆ, ಐದಕ್ಕಿಂತ ಹೆಚ್ಚಿದ್ರೂ ಕೂಡ ನಿಮಗೆ ಐದು ಎಕರೆಗೆ ಎಷ್ಟು ಸಿಗಬೇಕಲ್ವ ಹಣ, ಅಷ್ಟು ಹಣ ಮಾತ್ರನೇ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ಈ ಮಾಹಿತಿ ನಿಮಗೆ ತುಂಬಾ ಇಂಪಾರ್ಟೆಂಟು. ಇವಾಗ ನಾನು ಹೇಳುವಂಥದ್ದು ಏನಂತ ತಿಳಿಸಿಕೊಡೋದಾದರೆ, ನೋಡಿ, ಇಲ್ಲಿ ಅತಿ ಹೆಚ್ಚು ಮಳೆ ಅಥವಾ ಅತಿ ಒಂದು ಬಹಳಷ್ಟು ಬಿಸಿಲು, ಈ ಒಂದು ಕಾರಣಕ್ಕಾಗಿ ಸರಿಯಾಗಿ ಬೆಳೆ ಬಂದಿದ್ದಿಲ್ಲ ಯಾರಿಗೆ? ರೈತರಿಗೆ. ಆ ಒಂದು ಉದ್ದೇಶದಿಂದ ಇಲ್ಲಿ ಅಧಿಕಾರಿಗಳು ಅದನ್ನು ಕೂಡ ಗಮನ ಹರಿಸ್ಕೊಂಡ್ಬಿಟ್ಟು ಸಚಿವರ ಜೊತೆ ಮಾತಾಡಿ ಸೊ ಈ ಹಣವನ್ನು ಹಾಕ್ತಾ ಇರುವಂಥದ್ದು ಸ್ನೇಹಿತರೆ. ಸೊ ಈ ವಿಡಿಯೋ ಇವಾಗ ನಾನು ಹೇಳುವಂತಹ ಮಾಹಿತಿ ಏನಿದೆಯಲ್ಲ, ಇದು ಎಷ್ಟೊಂದು ಇಂಪಾರ್ಟೆಂಟ್ ಅಂತಂದರೆ ನೀವು ಕೇಳಿಸ್ಕೊಂಡ್ರಿ ಅಂತಂದರೆ ಖಂಡಿತ ಗಾಬರಿ ಆಗ್ತೀರಾ. ನೋಡಿ, ಇಲ್ಲಿ ಅಧಿಕಾರಿಗಳು ಗಮನಿಸಿದ್ದಾರೆ ಅಂತೆ. ಇಲ್ಲಿ ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ಮೂರು ಹೆಕ್ಟರ್ ಭೂಮಿ ಪ್ರದೇಶದಲ್ಲಿ ಬೆಳೆ ಭೂಮಿ ಹಾಳಾಗಿದೆ ಅಂತ ಒಂದು ಅಧಿಕಾರಿಗಳು ಒಂದು ಸರ್ವೆಯನ್ನು ಮಾಡಿಬಿಟ್ಟು ಹೇಳಿದ್ದಾರೆ. ಇಲ್ಲಿ ಇಲ್ಲಿವರೆಗೂ ಕೂಡ ಎರಡು ಸಾವಿರದ ಐದುನೂರ ಎಂಬತ್ತರಷ್ಟು ಮನೆಗಳು ಅಥವಾ ಮುಂಗಾರಿನಿಂದ ಮಳೆಯಿಂದ ಮನೆಗಳು ಬಿದ್ದಿವೆ. ಹೀಗಾಗಿ ಒಂದೂರ ಇಪ್ಪತ್ತೊಂದು ಮನೆಗಳು ಬಿ ಬಿದ್ದಿವೆ. ಇದಕ್ಕೆ ಪರಿಹಾರ ಕಂದಾಯ ಇಲಾಖೆ ಕೊಡುತ್ತಿದೆ. ಮನೆಗಳು ಇಲ್ಲಿ ಅನೇಕ ರೀತಿಯ ಒಂದು ಪ್ರಾಬ್ಲಮ್ಗಳಿಂದ ಮನೆಗಳು ಬಿದ್ದಿದ್ದಾವೆ. ಸೊ ಈ ಒಂದು ಅರ್ಜಿಯನ್ನು ಕೂಡ ನೀವು ಸಲ್ಲಿಸಬಹುದು. ಇದಕ್ಕೆ ನಿಮಗೆ ಒಂದು ಹೊಸ ಒಂದು ಅವಕಾಶವನ್ನು ಕೊಡಲಾಗಿದೆ. ನೋಡಿ ವೀಕ್ಷಕರೇ, ಈ ವಿಡಿಯೋ ಯಾರಿಗೆ ಹೆಲ್ಪ್ ಆಗುತ್ತೆ ಅಂಥವ್ರಿಗೆ ತಪ್ಪದೆ ಶೇರ್ ಮಾಡಿ. ನೋಡಿ, ಸರ್ಕಾರದ ಇಲ್ಲಿ ನೋಡಿ ಸರ್ಕಾರದಿಂದ ಮನೆಗಳು ಬಂದಿದ್ದರೆ ಪರಹ ಪರಿಹಾರವನ್ನು ನೀಡ್ತಾರೆ ಅಂತೆ. ಮತ್ತು ನೀವು ಸರ್ಕಾರದಂತೆ ತಿಳಿಸಬೇಕು ಅಂತಂದರೆ ಇದನ್ನ ಯಾವ ರೀತಿ ಈ ಹಣವನ್ನು ಅಂತಂದರೆ ಮನೆಗಳು ಬಿದ್ದಿದ್ದರೆ ಅಥವಾ ಮನೆ ಮನೆಗಳೇನಾದರೂ ಡ್ಯಾಮೇಜ್ ಆಗಿತ್ತು ಅಂತಂದರೆ ನೀವು ಈ ಒಂದು ಹಣವನ್ನು ಪಡಿಬಹುದು. ಯಾವ ರೀತಿ ಅಂತ ನೋಡೋದಾದರೆ, ಸೊ ನೀವು ಸರ್ಕಾರಕ್ಕೆ ಈ ಒಂದು ಮಾಹಿತಿಯನ್ನು ನೀವು ತಿಳಿಸಬಹುದು. ಅಂದರೆ ಮಾತ್ರ ನಿಮಗೆ ಪರಿಹಾರ ಹಣವನ್ನು ಸರ್ಕಾರ ನೀಡುತ್ತದೆ ಸ್ನೇಹಿತರೆ. ಹಾಗಾಗಿ ಬನ್ನಿ, ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅಂತ ತಿಳ್ಕೊಳ್ಳೋಣ. ನೋಡಿ, ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ಸ್ವಲ್ಪ ಬೋರ್ ಬರ್ಬೋದು, ಆದರೂ ಕೂಡ ನಾನು ನಿಮಗೆ ಎಲ್ಲೂ ಕೂಡ ಬೋರ್ ಬರೋದಕ್ಕೆ ಬಿಡುವುದಿಲ್ಲ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈಗಲೇ ತಪ್ಪದೆ ಒಂದು ಲೈಕನ್ನು ಮಾಡಿ, ನಿಮ್ಮ ಎಡಗಡೆ ಕಾಣುವಂತಹ ಒಂದು ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ. ನೋಡಿ, ಗ್ರಾಮದ ಲೆಕ್ಕಾಧಿಕಾರಿಗೆ ಪರಿಶೀಲನೆ ಮಾಡಿ ಮನೆ ಬಿದ್ದವರು ಗ್ರಾಮ ಲೆಕ್ಕಾಧಿಕಾರಿಗೆ ತಿಳಿಸಿ ಡಾಕ್ಯುಮೆಂಟ್ಸ್ ಅಂದರೆ ಮನೆಗೆ ಯಾವ ರೀತಿ ಯಾವ ಡಾಕ್ಯುಮೆಂಟ್ಸ್ ಇರುತ್ತದೆಯೋ ಅವುಗಳನ್ನು ಎಲ್ಲ ತೆಗೆದುಕೊಂಡು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನೀಡಬೇಕು. ಅಂತಂದರೆ ನಿಮ್ಮ ಮನೆಯ ಒಂದು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ನಿಮ್ಮದು ಒಂದು ಮನೆಯದು ಒಂದು ಡೀಟೇಲ್ಸ್ ಬೇಕಾಗುತ್ತೆ. ಇವಿಷ್ಟನ್ನು ನೀವು ಯಾರಿಗೆ ನೀಡಬೇಕು ಅಂತಂದರೆ ಗ್ರಾಮ ಲೆಕ್ಕಾಧಿಕಾರಿಗೆ ನೀಡಬೇಕಂತೆ. ಸೊ ಇವಿಷ್ಟನ್ನು ನೀವು ನೀಡಿದರೆ ಸಾಕು, ನಿಮಗೆ ಹಣ ಬರುತ್ತೆ. ಯಾವ ಹಣ ಅಂತಂದರೆ ನಿಮಗೆ ಮನೆ ಬಿದ್ದಿದ್ದು ಅಥವಾ ಮನೆ ಡ್ಯಾಮೇಜ್ ಆಗಿರುವಂತಹ ಹಣ ಈ ಒಂದು ಮುಖಾಂತರ ನಿಮಗೆ ಬರುತ್ತೆ. ನೋಡಿ, ಪ್ರತಿ ಒಬ್ಬರಲ್ಲೂ ಕೂಡ ಇಲ್ಲಿ ಫೋನ್ ಇರುತ್ತದೆ ಅಲ್ವಾ? ಬಿದ್ದಿರುವ ಮನೆಯನ್ನು ಫೋಟೋ ಹೊಡೆದುಕೊಂಡು ಪ್ರಿಂಟ್ ಮಾಡಿಕೊಂಡು ಗ್ರಾಮ ಲೆಕ್ಕಾಧಿಕಾರಿಗೆ ತಿಳಿಸಿ ಪರಿಹಾರ ನೀಡ್ತಾರೆ. ನೋಡಿ, ನೀವು ಫಸ್ಟು ಫೋಟೋವನ್ನು ಹೊಡ್ಕೊಳ್ಬೇಕು. ಫೋಟೋವನ್ನು ಹೊಡ್ಕೊಂಡ್ಬಿಟ್ಟು ಅವನ್ನ ತೊಳಸ್ಕೊಂಡು ನೀವು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ತಿಳಿಸ್ಬೇಕು. ಅವರು ನಿಮಗೆ ಪರಿಹಾರವನ್ನು ನೀಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದಾಗಿತ್ತು ಈ ಒಂದು ಅಪ್ಡೇಟು. ಮತ್ತು ರೈತರಿಗೆ ಇನ್ನೂ ಒಂದು ಅಪ್ಡೇಟ್ ಕೂಡ ಇದೆ. ಸೊ ಅದೇನಂತ ತಿಳಿಸಿಕೊಡ್ತೇನೆ ನೋಡಿ. ರೈತರು ಕೂಡ ಇಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಬೆಳೆ ನಾಶವಾದ ಒಂದು ಫೋಟೋ ತೆಗೆದುಕೊಂಡು ಮತ್ತು ಅದಕ್ಕೆ ಬೇಕಾದಂತಹ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ ಇಲ್ಲಿ ಜಿ ಪಿ ಎಸ್ ಮೂಲಕ ಫೋಟೋ ತೆಗೆದುಕೊಂಡು ಹೋಗಿ ಬೆಳೆ ನಾಶವಾದ ಫೋಟೋವನ್ನು ನೀವು ಅಧಿಕಾರಿಗಳಿಗೆ ಕೊಟ್ಬಿಟ್ಟು ಅಲ್ಲಿ ಸಬ್ಮಿಟ್ ಮಾಡಿದರೆ ಮಾತ್ರ ನಿಮಗೆ ಈ ಹಣ ಅನ್ನೋದಾದರೆ ಬರುತ್ತೆ ಸ್ನೇಹಿತರೆ. ಮತ್ತು ಅಧಿಕಾರಿಗಳು ಬಂದ ಇಲ್ಲಿ ಡಾಕ್ಯುಮೆಂಟ್ಸ್ ನೋಡಿ, ಫೋಟೋ ನೋಡಿ, ನಿಮ್ಮ ಭಾಗವನ್ನು ನೋಡಿ, ಎಲ್ಲ ನೋಡಿ ಒಂದಕ್ಕೊಂದು ಲಿಂಕ್ ಆಗಿದೆಯೋ ಅಥವಾ ಇಲ್ವೋ, ಈ ಒಬ್ಬ ರೈತರು ಕೊಟ್ಟಿರುವಂತಹ ಮಾಹಿತಿ ಸರಿಯಾಗಿದೆಯೋ ಇಲ್ವೋ ಅಂತ ಇವರು ಹೇಳ್ಕೊಡ್ತಾರೆ. ಮತ್ತು ಆದರೆ ಇಲ್ಲಿ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಇರಬೇಕು. ನೋಡಿ, ಫಸ್ಟ್ ಆಫ್ ಆಲ್ ರೈತರಿಗೆ ಹಣ ಬರಬೇಕು ಅಂತಂದರೆ ಆಧಾರ್ ಕಾರ್ಡ್ಗೆ ಮತ್ತು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರಬೇಕು. ಇದು ಮನೆ ಬಿದ್ದವ್ರಿಗೂ ಕೂಡ ಇದು ಅಪ್ಲೈ ಆಗುತ್ತೆ ಸ್ನೇಹಿತರೆ. ಇದು ಇಷ್ಟಂತ ಇತ್ತಂತಂದರೆ ಸಾಕು, ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಮತ್ತು ಇನ್ನೊಂದೇನು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಅಂತಂದರೆ ಇಲ್ಲಿ ಇಲ್ಲಿ ಇ ಕೆ ವೈ ಸಿ ಆಗಿರಬೇಕು ಅಂತ ಇವರು ಹೇಳಿರುವಂಥದ್ದು. ಸೊ ಇವಿಷ್ಟು ಇತ್ತಂತಂದರೆ ಸಾಕು, ನೀವು ಮನೆ ಬಿದ್ದಿರುವಂತಹ ಹಣ ಹಾಗೂ ಸರ್ಕಾರದಿಂದ ಬೆಳೆ ನಾಶವಾದಂತಹ ಹಣವನ್ನು ನೀವು ಪಡಿಬಹುದಾಗಿರುತ್ತೆ. ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಇಲ್ಲಿ ವೆರಿಫಿಕೇಷನ್ ಮಾಡ್ತಾರೆ ಮತ್ತು ನಿಮ್ಮ ಜಾಗವನ್ನು ಇಲ್ಲಿ ವೆರಿಫಿಕೇಷನ್ ಮಾಡ್ತಾರೆ. ಇವಿಷ್ಟನ್ನು ಮಾಡಿದ ನಂತರ ನಿಮ್ಮ ಒಂದು ಖಾತೆಗಳಿಗೆ ಹಣವನ್ನು ಹಾಕ್ತಾರೆ ಮತ್ತು ಎಲ್ಲ ಕ್ಲಿಯರ್ ಆಗಿದ ಕೂಡಲೇ ನಿಮಗೆ ಹಣ ಬರುತ್ತದೆ ಅಂತ ಇವರು ಹೇಳಿರುವಂಥದ್ದು ಸ್ನೇಹಿತರೆ. ಮತ್ತು ಇನ್ನೊಂದೇನು ಮಾಹಿತಿ ಅಂತಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೂ ಕೂಡ ಈ ಹಣ ಜಮೆ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ವಿಡಿಯೋನ ಯಾರಿಗೆ ಹೆಲ್ಪ್ ಆಗುತ್ತೆ ಅಂಥವ್ರಿಗೆ ನೀವು ಇದನ್ನು ಶೇರ್ ಮಾಡೋದ್ರಿಂದ ನೀವು ಕೂಡ ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತೀರಾ. Because ತುಂಬ ಜನರಿಗೆ ಇದು ಗೊತ್ತಿರೋದಿಲ್ಲ. ನಮ್ಮ ಹಳ್ಳಿ ಕಡೆ ಜನರು ತುಂಬ ಜನ ರೈತರು ಇರ್ತಾರೆ, ಅಂಥವ್ರಿಗೂ ಕೂಡ ನೀವು ಈ ಮಾಹಿತಿಯನ್ನು ಶೇರ್ ಮಾಡಿ. ಇದರಿಂದ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು, ಪ್ರತಿಯೊಬ್ಬರಿಗೂ ಕೂಡ ಈ ಇಂಪಾರ್ಟೆಂಟು ಅಪ್ಲೈ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಏನೇ ಡೌಟ್ ಇದ್ದರೂ ಕೆಳಗಡೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾನೆ. ಓಕೆ, ನೀವು ಈ ವಿಡಿಯೋಕ್ಕೆ ಯಾರ್ಯಾರು ಕಾಮೆಂಟ್ ಮಾಡ್ತೀರಾ ನಿಮ್ಮೆಲ್ಲರ ಕಾಮೆಂಟ್ಗಳಿಗೂ ಕೂಡ ನಾನು ಖಂಡಿತ ರಿಪ್ಲೈ ಮಾಡ್ತಾನೆ. ನೋಡಿ, ನಮ್ಮ ವಾಟ್ಸಪ್ ಗ್ರೂಪ್ ಇದೆ. ನಮ್ಮ ವಾಟ್ಸಪ್ ಗ್ರೂಪ್ಗೆ ನೀವು ಕೆಳಗಡೆ ಲಿಂಕನ್ನು ಹಾಕಿರ್ತಾನೆ, ನೀವೆಲ್ಲರೂ ಕೂಡ ಜಾಯ್ನ್ ಆಗ್ಬೋದು. ಈ ಒಂದು ಲಿಂಕನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲೂ ಕೂಡ ನಾನೇ ಕಾಮೆಂಟ್ ಮಾಡಿರ್ತಾನೆ, ನೀವು ಅಲ್ಲಿ ಕೂಡ ಜಾಯ್ನ್ ಆಗಬಹುದು ನಮ್ಮ ವಾಟ್ಸಪ್ ಗ್ರೂಪಿಗೆ. ಓಕೆ, ಬನ್ನಿ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತೊಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಇವಾಗಲೇ ಯಾರ್ಯಾರು ಲೈಕ್ ಮಾಡಿದಿರೋ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Have a nice day.